ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಎನ್‌ಜಿಒ ಚುನಾವಣೆ ಇದೇ ಮಾರ್ಚ್ 2ರಂದು ಮೈಲೂರು ಕ್ರಾಸ್ ಬಳಿ ಇರುವ ಸಂಘದ ಕಚೇರಿಯಲ್ಲಿ ನಡೆಯಿತು. ಅದರಲ್ಲಿ ಅರವಿಂದ್ ಉಪ್ಪೆ, ಶರಣಪ್ಪ ನಾಗೋರ್, ಬಾಲಾಜಿ ಬಿರಾದಾರ್, ಜಯದೀಪ್ ಪಾಂಡ್ರೆ, ಸಂಗೀತಾ ದತ್ತು, ವಿದ್ಯಾವತಿ ಸೋಮಶೇಖರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಳಿದ 7 ಸ್ಥಾನಗಳಿಗೆ ಭಾನುವಾರ ಮಾರ್ಚ್ 2ರಂದು ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಎಂ ಯಾಸೀರ್ ಅರಾಫತ್, ಕಲಾಲ್ ದೇವಿ ಪ್ರಸಾದ್, ವೆಂಕಟ್ ಭಾಗ್ಯನಗರ್, ಸುನೀಲ್ ಬಿರಾದರ್, ಸೂರ್ಯಕಾಂತ್ ರಾಮಶೆಟ್ಟಿ ಕೆಂಚ ಹಾಗೂ ಶಿವಾನಂದ ಸ್ವಾಮಿ ಅವರು ಗೆಲುವು ಸಾಧಿಸಿದ್ದಾರೆ. 5 ವರ್ಷದ ಅವಧಿಗೆ ಇದು ಚುನಾವಣೆಯ ಫಲಿತಾಂಶ ಆಗಿದ್ದು, ಮುಂದಿನ 5 ವರ್ಷದಲ್ಲಿ ನಿವೇಶನ ರಹಿತ ನೌಕರರಿಗೆ 1,000 ನಿವೇಶನಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಹಂಚಿಕೆ ಮಾಡುವ ಗುರಿ ಹೊಂದಲಾಗಿದೆ ಎಂದು ಹಿಂದಿನ ಅಧ್ಯಕ್ಷ, ಭಾವಿ ಅಧ್ಯಕ್ಷ ಬಾಲಾಜಿ ಬಿರಾದಾರ್ ಮತ್ತು ಸಂಘದ ಕಾರ್ಯದರ್ಶಿ ಪೀರಪ್ಪ ಔರಾದೆ ಯರ್ನಳ್ಳಿ ಅವರು ತಿಳಿಸಿದ್ದಾರೆ. ಈ ಹಿಂದೆ 30 ವರ್ಷಗಳ ಹಿಂದೆ ಎನ್‌ಜಿಒ ನೌಕರರ ಗ್ರಾಮೀಣ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದ ಬಾಲಾಜಿ ಬಿರಾದರ್ ನಿರಂತರವಾಗಿ 30 ವರ್ಷಗಳಿಂದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾ ಇದ್ದಾರೆ. ಕೇವಲ 11% ಮಾತ್ರ ಮತದಾರರು ಮತ ಚಲಾಯಿಸಿದರು. ಸುಮಾರು 4,500 ಮತದಾರರಲ್ಲಿ 11% ಅಂದರೆ 491 ಮತಗಳು ಮತ ಚಲಾವಣೆಯಾದವು. ಎಂ ಯಾಸಿನ್ ಅರಾಫತ್ ತಂದೆ ಅಬ್ದುಲ್ ರಶೀದ್ ಪಡೆದ ಮತಗಳು ಸಾಮಾನ್ಯ ಕ್ಷೇತ್ರದಿಂದ 446. ಕಲಾಲ್ ದೇವಿಪ್ರಸಾದ್ ತಂದೆ ಕಲಾಲ್ ಈಶ್ವರ್ ಸಾಮಾನ್ಯ ಕ್ಷೇತ್ರ ಪಡೆದ ಮತಗಳು 453. ಬಾಬು ತಂದೆ ರಾಚಪ್ಪ ವಡ್ಡಿ ಸಾಮಾನ್ಯ ಮತಕ್ಷೇತ್ರ 48. ರಾಮಶೆಟ್ಟಿ ತಂದೆ ಶರಣಪ್ಪ ಕೆಂಚ ಸಾಮಾನ್ಯ 450. ವೆಂಕಟ್ ತಂದೆ ಬಸಪ್ಪ ಭಾಗ್ಯನಗರ್ 450 ಮತಗಳು. ಶಿವಾನಂದ ಸ್ವಾಮಿ ತಂದೆ ಓಂಕಾರ ಸ್ವಾಮಿ ಪಡೆದ ಮತಗಳು ಸಾಮಾನ್ಯ ಕ್ಷೇತ್ರದಿಂದ 453. ಸುನಿಲ್ ತಂದೆ ರಘುನಾಥರಾವ್ ಬಿರಾದಾರ್ ಸಾಮಾನ್ಯ ಕ್ಷೇತ್ರ 448. ಸೂರ್ಯಕಾಂತ್ ತಂದೆ ಸುಭಾಷ್ ಚಂದ್ರ ಸಾಮಾನ್ಯ ಮತಕ್ಷೇತ್ರ ಪಡೆದ ಮತಗಳು 439. ಒಟ್ಟು ಮತದಾರರ ಸಂಖ್ಯೆ 4,428. ಮತದಾನ ಆದದ್ದು ಕೇವಲ 491, ಅಂದರೆ ಕೇವಲ 11.8% ಮತದಾನ ಆಗಿರುತ್ತದೆ. ಎಷ್ಟಾಗ್ಯದ ವೋಟಿಂಗು?
381.
ಟೋಟಲ್ ಎಷ್ಟದಟ?
ಟೋಟಲ್ 4428 ಅದಾವ ರೀ.
ಹಾಂ, ಅದ್ರಾಗ ಎಷ್ಟಾಗ್ಯಾವ?
ಅವಾಗ ಈ ಬೂತ್ ಒಳಗೆ 381 ಆಗ್ಯಾವ ರೀ.
ಆಗ್ಯಾವ. ನಿಮ್ಮ ಬೂತಿನಾಗ ಎಷ್ಟೋ ಓಟು?
ಇಲ್ಲಿ 2500, 2400, 2500ಲಿಂದ.
ಎಷ್ಟೋ ಬೂತ್ ಒಟ್ಟು?
ಎರಡು ಇದಾವೆ ಸರ್.
ನಿಮ್ಮ ಬೂತ್ ನಂಬರ್ ಏನದ?
ಎರಡು ಅದಾವ ಸರ್.
ಅದ ನಿಮ್ಮ ಬೂತ್ ಸಂಖ್ಯೆ?
ಎರಡು ಅದ.
ಬೂತ್ ಸಂಖ್ಯೆ ಎರಡರಾಗ ಒಟ್ಟು ಎಷ್ಟು ಓಟ್ ನಿಮ್ಮಲ್ಲಿ?
ವೋಟಿಂಗ್ 55 ಆಗ್ಯದ ರೀ.
1455. ನಿಮ್ಮಲ್ಲಿ ಆಗಿದ್ದು?
Booth number 1, booth number 1.
Booth number 1ದಾಗ ಎಷ್ಟಾಗೆ vote?
55.
Only 55 ಆಗ್ಯಾವ.
Only 55.
Vote ಎಷ್ಟೋ ನಿಮ್ಮ ಬೂತಿನಾಗ?
ಎರಡು.
2500 ಇಷ್ಟೇ ಆಗ್ಯಾವ.
ಹಾಂ ರೀ.
ಏನು ಹೆಸರು?
Jessica.
ಎಷ್ಟು ವರ್ಷ ಆಯ್ತು ಮೆಂಬರ್ ಆಗ್ತಾವೆ NGOದು?
15 years.
15 years. Plot ಅದು ಸಿಕ್ಕೇ ನಿಮ್ಗೆ? ಏನಾರು ಪ್ಲಾಟ್ ನಿವೇಶನ ಕೊಡ್ತೀವಿ ಅಂತ ತೊಗೊಂಡ್ರಿ?
ಹಾಂ, ತೊಗೊಂಡಿದ್ದೇನೆ.
ಎಷ್ಟು?
ಒಂದು ಪ್ಲಾಟ್.
ಯಾವಾಗ?
ಚಿಟ್ಟ NGO plot.
ಹಾಂ ಹಾಂ ಯಾವ ವರ್ಷದಲ್ಲಿ ತೊಗೊಂಡ್ರಿ?
12 ಇರ್ಬೋದು ಸರ್, 12.
ಸರ್ ನಮಸ್ಕಾರ. ಯಾವಾಗ ಮೆಂಬರ್ ಆಗಿ ಸರ್ NGOದು?
ನಾನು ಒಂದು 6 ವರ್ಷ ಮೊದಲು.
ಹಾಂ, ಎಷ್ಟು ಸಲ ಮತದಾನ ಮಾಡ್ತೀರಿ?
ಒಂದು 5-6 ವರ್ಷ.
6 ವರ್ಷ ಆಯ್ತಾ? ನಿವೇಶನ ಕೊಟ್ಟಿದ್ದಾರೆ ನಿಮ್ಗೆ?
ಹೌದು.
ಹಾಂ, ಎಲ್ಲಿ?
ನಿವೇಶನ ಸಿಕ್ಕಿಲ್ಲ ಸರ್ ನನಗಿನ್ನು.
ಸಿಕ್ಕಿಲ್ಲ ಒಟ್ಟೆ? ಮೆಂಬರ್ಶಿಪ್ ಆದ್ಮೇಲೆ ಒಟ್ಟೆ ಸಿಕ್ಕಿಲ್ಲ. ಏನು ಕಾಂಟ್ಯಾಕ್ಟ್ ಮಾಡಿಲ್ಲ ನೀವು?
ನಾನೇ ಕಾಂಟ್ಯಾಕ್ಟ್ ಮಾಡಿಲ್ಲ.
ಮಾಡಿಲ್ಲ. ತಮ್ಮ ಹೆಸರು?
ನನ್ನ ಹೆಸರು ನಾರಾಯಣ್ ಕೆನದಿ.
ಓಕೆ. ನಮಸ್ಕಾರ ಕೋರಿ.
ನಮಸ್ಕಾರ ಸರ್.
ವೋಟ್ ಮಾಡಿದ್ರಿ?
ಹ್ಞೂ ರೀ.
ಹಾಂ ಹಾಂ ಎಷ್ಟು ವರ್ಷ ಆಯ್ತು ಮೆಂಬರ್ ಆಗಿ?
ಅವ್ರ ಸರಿನೇ ರೀ ನಾನು ನಮ್ಮ ಮನೆಯವ್ರು.
ಅವ್ರ ಜೊತೆನೇ?
ಹಾಂ ರೀ.
ಹಾಂ ಹಾಂ ಈಗ ಎಷ್ಟೇ ಸಲ ಮತದಾನ ಮಾಡ್ತೀರಿ? ವೋಟಿಂಗ್ ಎಷ್ಟನೇ ಸಲ ಮಾಡಿದ್ರಿ? ಪೈಲೆ ಯಾವಾಗ ಮಾಡಿರಿ, ಇವಾಗ ಯಾವಾಗ ಮಾಡಿದ್ರಿ?
ಈಗ ಒಂದು ಐದಾರು ಸರಿ ಆಗಿರ್ಬೇಕು ಸರ್.
ಹಾಕಿರಿ. ನಿಮ್ಗೆ ನಿವೇಶನ ಸಿಕ್ಕದ?
ಇಲ್ಲ ಸರ್, ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಪ್ಲಾಟ್ ಸಿಕ್ಕಿಲ್ಲ ನಿಮಗೆ?
ಇಲ್ಲ, ಇಲ್ಲ ರೀ.
ಒಟ್ಟು ಮತದಾರರ ಸಂಖ್ಯೆ 4428. ಮತದಾನ ಆದದ್ದು ಕೇವಲ 491, ಅಂದರೆ ಕೇವಲ 11.8% ಮತದಾನ ಆಗಿರುತ್ತದೆ.
ಸುದ್ದಿ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.